ನಮಗೆ ಲೇಔಟ್ ಕೃಷ್ಣಪ್ಪ, ಕೆ ಆರ್ ಪುರಂ ಕೃಷ್ಣಪ್ಪ ಗೊತ್ತು. ಈ ಮೂರನೇ ಕೃಷ್ಣಪ್ಪ ಯಾರು ಅನ್ನೋದು ಗೊತ್ತು.
ಮೂರನೇ ಕೃಷ್ಣಪ್ಪ ಅಂದ್ರೆ
ಕರೆಕ್ಟಾಗಿ ಹೇಳಿ. ಹಾಂ, ಜೇಡಹಳ್ಳಿ ಕೃಷ್ಣಪ್ಪ ಅವರು ಗೊತ್ತು. ಕರೆಕ್ಟಾಗಿ ಹೇಳ್ಬಿಡಿ, ಹೇಳ್ಬಿಡಿ.
ಮೂರನೇ ಕೃಷ್ಣಪ್ಪ ಅಂದ್ರೆ ಏನಿಲ್ಲ, ಅವ್ರದ್ದು ಅವ್ರ ಕ್ಯಾರೆಕ್ಟರ್ ಕೃಷ್ಣಪ್ಪ. ಸೊ ಮೂರನೇವರು ಯಾಕೆ ಅನ್ನೋದು ಆಲ್ಮೋಸ್ಟ್ ನಿಮ್ಗೆ ಎರಡನೇ ಸೀನಲ್ಲೋ ಮೂರನೇ ಸೀನಲ್ಲೋ ಟೈಟಲ್ ಕಾರ್ಡ್ ಬೀಳೋಕ್ಕಿಂತ ಮುಂಚೆನೆ ಗೊತ್ತಾಗುತ್ತೆ.
ಹಾಂ. ಹ್ಞೂ.
ಅಲ್ಲಿ ನೋಡಿದ್ರೆ ಮಜಾ ಇರುತ್ತೆ. It is a very small kick.
ಯಾಕಂದ್ರೆ ಅಲ್ಲೆಲ್ಲ ಗ್ರಾಮ ಪಂಚಾಯತಿ ತಂದಿದ್ದೀರಾ, ಯಾಕಂದ್ರೆ ಅವರೆಲ್ಲ MLAಗಳು, ಅದಕ್ಕೋಸ್ಕರ ವರ್ಷನ್ ನಿಮ್ಮ ಊರದ್ದೇ ಏನಿಲ್ಲ.
ಹೌದು, ಇದು ಆ ಥರ ಏನಿಲ್ಲ. ಅದಕ್ಕೆ ಪೊಲಿಟಿಕ್ಸ್ ನ ಮಿಕ್ಸ್ ಮಾಡುವಷ್ಟು ನಾಲೆಡ್ಜ್ ನನಗೆ ದೇವರಾಣೆ ಇಲ್ಲ. ನನಗೆ ಪೊಲಿಟಿಕಲ್ ನಾಲೆಡ್ಜೇ ಇಲ್ಲ. ನನಗೆ ಓಟ್ ಇದ್ದಾಗ ಹೋಗಿ ಹಾಕ್ಬಿಟ್ಟು ಯಾರು ಅಂತ ಯೋಚನೆ ಮಾಡಿ ಒಂದಷ್ಟು ಓಟ್ ಹಾಕ್ಬಿಟ್ಟು ಬಾ ಅಂದ್ರೆ ಬರ್ತೀನಿ ಅಷ್ಟೇ. ಅದು ಬಿಟ್ರೆ
ನೀವು ನಿಮ್ಮೂರಲ್ಲಿ ಗಮನಿಸಿದಂಥ ವಿಚಾರಗಳ ಇವು ಏನಾದರೂ?
100% ನೀವಿಲ್ಲಿ ಪಾತ್ರಗಳು ಹೆಸರುಗಳು ಅಷ್ಟೇ, ನಮ್ಮೂರಲ್ಲಿ ಏನ್ ಹೆಸರುಗಳಿದಾವೋ ಅದೇ ಹೆಸರುಗಳು.
ಹ್ಞೂ. ಹ್ಞೂ.
ಆಮೇಲೆ ಇದರಲ್ಲಿ ಒಂದಷ್ಟು ಮ್ಯೂಟ್ ಮಾಡುವಂತ ಒಂದು ವರ್ಡ್ಸ್ ಇತ್ತು.
ಹ್ಞೂ.
ಅದು ಮ್ಯೂಟ್ ಮಾಡಿದ್ರು ಪರವಾಗಿಲ್ಲ, ನಾನು ಸ್ಕ್ರಿಪ್ಟ್ ಅಲ್ಲಿ ಬರೀಲೇಬೇಕು, ಇವ್ರು ಹೇಳಲೇಬೇಕು.
ಹ್ಞೂ.
ಎಸ್ಪೆಷಲಿ ಇವಾಗ ರಘು ಸರ್ ಅಂತ ಒಂದು ಆಕ್ಟರ್ ಬಂದು ಕೆಲವು ವರ್ಡ್ಸ್ ಹೇಳೋದು ಅವ್ರ ಕೈಲಿ ನಾನೇ ಫಸ್ಟ್ ಆಫ್ ಆಲ್ ಹೇಳ್ಸಕ್ ಆಗಲ್ಲ. ಬಟ್ ಆದ್ರೂ ಅವರು ಒಪ್ಕೊಂಡು ಮಾಡಿದ್ದಾರೆ ಅಂದ್ರೆ ನಾನು ಕೇಳದೆ ಇರುವಂತ ಒಂದು ಪದನೂ ಸ್ಕ್ರಿಪ್ಟ್ ಅಲ್ಲಿ ಬರೆದಿಲ್ಲ. ನಾನು ಆಲ್ಮೋಸ್ಟ್ ಇವಾಗ ನಮ್ಮ ಊರ್ ಸುತ್ತಮುತ್ತ ನ್ಯಾಚುರಲ್, ಎಷ್ಟು ನ್ಯಾಚುರಲ್ ಆಗುತ್ತೋ ಅಷ್ಟು ನ್ಯಾಚುರಲ್ ಆಗಿ ತೆಗಿಬೇಕಂದ್ರೆ ಅಲ್ಲಿ ಏನ್ ಮಾತಾಡ್ತಾರೋ ಅದನ್ನ ನಾನು ಬರೀಲೇಬೇಕು. ಸೊ ಆ ರೀತಿಯಲ್ಲಿ it looks very rooted, ತುಂಬಾ ಒಂದು ಮಣ್ಣಿನ ಕತೆ ಅಂತ.